ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ನೂತನ ಸಂಘಟನೆ ಉದ್ಘಾಟನೆ ಸಮಾರಂಭ. ಈ ನೂತನ ಸಂಘಟನೆಯ ಮೂಡಲಗಿ ತಾಲೂಕಾ ಸಂಘಟನಾ ಸಂಚಾಲಕರನ್ನಾಗಿ ಸಮುದ್ರದ ದಿಕ್ಕನ್ನೇ ಬದಲಿಸಿದ ಸಂತೋಷ್ ಕೆಳಗಡೆ, ಬೆಳಗಾವಿ ಜಿಲ್ಲೆ ಉಪಾಧ್ಯಕ್ಷರಾಗಿ ವಿಲ್ಸನ್ ಡವಳೇಶ್ವರ್, ಬೆಳಗಾವಿ ಜಿಲ್ಲೆಯ ಕಾರ್ಯದರ್ಶಿಯಾಗಿ ಲಕ್ಷ್ಮಣ್ ಮೆಳಿಗೇರಿ, ಮೂಡಲಗಿ ತಾಲೂಕು ಉಪಾಧ್ಯಕ್ಷರಾಗಿ ಸುನಿಲ್ ಗಸ್ತಿ, ಬೆಳಗಾವಿ ಜಿಲ್ಲೆಯ ಸಂಚಾಲಕರನ್ನಾಗಿ ರಾಜು ಗಿಡ್ಗೋಳ್, ರಾಯಬಾಗ್ ತಾಲೂಕು ಸಂಚಾಲಕರನ್ನಾಗಿ ದತ್ತು ಐಹೊಳೆ, ರಾಯಬಾಗ್ ತಾಲೂಕು ಸಂಘಟನಾ ಸಂಚಾಲಕರನ್ನಾಗಿ ಶಾನೂರ್ ಗಿಡ್ಗೋಳ್ ಆಯ್ಕೆ ಮಾಡಲಾಯಿತು. ಈ ಅವಧಿಯಲ್ಲಿ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ಸಂತೋಷ್ ಕೆಳಗಡೆ, ಡಿಡಿ ಸೂಪರ್ ನ್ಯೂಸ್, ಬೆಳಗಾವಿ. ದಯಮಾಡಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಬಹುಜನ ಸಮಾಜ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಮೂಡಲಗಿ ತಾಲೂಕು ಸಂಚಾಲಕರಾಗಿ ನೇಮಕಾತಿ ಮಾಡಲಾಗಿದೆ. ಮಕ್ತುಮ್ ಮುಲ್ಲಾ ಮೂಡಲಗಿ ಘಟಕ ಅಧ್ಯಕ್ಷರು, ಸುನೀಲ್ ಗಸ್ತಿ ಮೂಡಲಗಿ ಘಟಕ ಉಪಾಧ್ಯಕ್ಷರಾಗಿ ನೇಮಕಾತಿ ಮಾಡಲಾಗಿದೆ.